ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome to my vlog. ಇವತ್ತು ನೋಡಿ ಫ್ರೈಡೇ ಲಾಗ್ ಆಗಿರುತ್ತೆ ಇದು. ಬೆಳಗ್ಗೆ ಬೆಳಗ್ಗೆನೇ ಮಳೆ ಶುರು ಆಗಿಬಿಟ್ಟೈತೆ ಇವತ್ತು. ಹೇಗೆ ಮಳೆ ಬರ್ತಾ ಇದೆ ನೋಡಿ, ಹೊರಗೆ ಹೋಗೋಕ್ಕೆ ಬಿಡ್ತಾ ಇಲ್ಲ ಯಾರನ್ನು, ಸಿಕ್ಕಾಪಟ್ಟೆ ಮಳೆ ಬರ್ತೈತಿ.
ಹ್ಮ್ ಜೋರ್ ಬರಾಕತ್ತೈತಿ ಫುಲ್. ಹ್ಮ್.
ನಾನಿವತ್ತು ಬೆಳಗ್ಗೆ ನಂದು ಫ್ರೈಡೇ ಆಗಿರೋದ್ರಿಂದ ಎಲ್ಲ ಗ್ಯಾಸ್ ಕಟ್ಟೆ ಕ್ಲೀನ್ ಮಾಡಿಕೊಂಡೆ. ಮುಸುರಿನ ತೊಳ್ಕೊಬೇಕು ನೋಡಿ, ಕಸ ಕಸ ಹೊಡ್ಕೊಳ್ತಾ ಇದ್ದೀನಿ. ಕಸ ಹೊಡ್ಕೊಂಬಿಟ್ಟು ನಿಮಗೆ ಸಿಗ್ತೀನಿ ಬನ್ನಿ. ಕಸ ಹೊಡ್ಕೊಂಡು ಹೊಡ್ಕೊಂಡಾಯಿತು. ಆಮೇಲೆ ಇವಾಗ ನೆಲ ನೆಲ ಒರೆಸ್ಕೊಂಡು ಬ ನೆಲ ಒರೆಸ್ಕೊಂಡ್ಬಿಟ್ಟು ಸಿಗ್ತೀನಿ ನಿಮಗೆ ಇವಾಗ. ನೆಲ ಒರೆಸ್ಕೊಂಡಿದ್ದಾಯಿತು, ಮತ್ತು ಮುಸ ಮುಸುರೆನೂ ಅಷ್ಟು ತೊಳ್ಕೊಂಡಿದ್ದಾಯಿತು. ನನ್ನ ಮಗ ನೋಡಿ, ಅವನಿಗೀಗ ಚಾಕ್ಲೇಟ್ ಬೇಕು ಅಂತ ಬಂದು ಕಾಡಿಸ್ತಾ ಇದ್ದಾನೆ.
ಹಾಯ್ ಮಾಡ್ರಿ ತಾವು. ಚಕ್ಕಿ ಬೇಕಾ? ಸರಿ. ಹಾಯ್.
ಅವನು ಇವಾಗ ಎದ್ದ, ಅದು ಸ್ವಲ್ಪ ಹಿಂದೆ ಆಗಿಬಿಟ್ಟೈತೆ ವಿಡಿಯೋ. ಅವನು ಎದ್ದು ನನಗೆ ಚಾಕ್ಲೇಟ್ ಬೇಕು ಅಂತ ಕಾಡಿಸ್ತಾ ಇದ್ದ.
ಇಲ್ಲ ನೋಡಿಲ್ಲಿ ಬುಬು ಆಯ್ತನಪ್ಪಾಜಿ?
ನೋಡಿ, ಅವನಿಗೆ ಸ್ನಾನ ಎಲ್ಲ ಮಾಡಿಸಿ ನನಗೆ ಗಾಯ ಆಯಿತು ಅಂತ ತೋರಿಸ್ತಾ ಇದ್ದ ಅವನು ನನಗೆ.
ಎಲ್ಲಾಯ್ತು ಬುಬು? ಎಲ್ಲ ಆಯ್ತಾ? ತೋರ್ಸಿಲಿ ಇಲ್ಲಿ ನನಗೆ ತೋರ್ಸು. ಹ್ಞೂ, ಏನು ತಿನ್ನಾಕತ್ತೀರಿ ನೀವು?
ಹಾಗೆ ಅವನಿಗೆ ಒಂದು ಸ್ವಲ್ಪ ಇದು ಮೊಳಕೆ ಕಾಳೇನು ಅಷ್ಟು ನೆನೆಸಿ ಹಾಕಿದ್ದು ತಿನ್ನೋಕ್ಕೆ ಕೊಟ್ಟಿದ್ದೀನಿ. ಅವನು ತುಂಬ ಎಂಜಾಯ್ ಮಾಡ್ಕೊತಿರ್ತಾನೆ ಈ ಥರ ಮೊಳಕೆ ಕಾಳು ಕ ಕಟ್ಸಿದ್ದ ಕಾಳುಗಳನ್ನು ಕ ಕೊಟ್ಟು ಇದು ಸ್ವಲ್ಪ ಉಪ್ಪು ಖಾರ ಉದುರಿಸಿ ಕೊಟ್ಟರೆ ತುಂಬ ಚೆನ್ನಾಗಿ ತಿಂತಾನೆ ಅವನು.
ಆರಾಮ್ ಆರಾಮಾಗಿ ತಿನ್ನು, ಚಲ್ಬೇಡ. ಸ್ಪೂನ್ ಕರೆಕ್ಟಾಗಿ ಹಿಡ್ಕೊ.
ತುಂಬ ಇಷ್ಟನೂ ಕೂಡ ಅದು. ಹೇಗೆ ತಿಂತಾ ಇದ್ದಾನೆ ನೀವೇ ನೋಡಿ.
ಹ್ಞೂ, ನೋಡಲ್ಲಿ ಚೆಲ್ತು ನೋಡಲಿ. ಟೇಸ್ಟಿ ರೀತು. ಹ್ಞೂ, ಚಮಚ ಬಾಯಾಗ ಹಾಕ್ಕೊಂಡಿ ಮತ್ತೆ ಪೂರಾ. ಹಾಯ್ ಮಾಡು. ಅಯ್ಯೇ ಅಯ್ಯ.
ಆಮೇಲೆ ಅವನದೆಲ್ಲ ತಿನ್ಸಾದ್ಮೇಲೆ ನಾನು ಬಟ್ಟೆ ಒಗೆಯೋಕೆ ಕೂತೆ. ಬಟ್ಟೆ ಒಣಗಾಕ್ಬಿಟ್ಟು ಸಿಗ್ತೀನಿ ಬನ್ನಿ. ನೋಡಿ, ಬಟ್ಟೆನೂ ಒಣಗಾಕಿ ಎಲ್ಲ ಇದು ಮಾ ಒಣಗಾಕಿದ್ದಾಯಿತು ಬಟ್ಟೆನೂ ಕೂಡ. ಇವಾಗ ಸ್ವಲ್ಪ ಜಾಸ್ತಿನೇ ಬಟ್ಟೆ ಇದ್ವು. ಆಮೇಲೆ ಮಧ್ಯಾಹ್ನದ ಅಡುಗೆಗೆ ಹೆಸರು ಕಾಳು ಸ ಹೆಸರು ಕಾಳು ಮತ್ತು ಆಲೂಗಡ್ಡೆ ಸೇರಿಸಿ ಸಾರು ಮಾಡಿಕೊಂಡಿದ್ದೆ. ಮತ್ತು ಮಧ್ಯಾಹ್ನ ಅನ್ನ ಅನ್ನ ಅದ್ರ ಜೊತೆಗೆ ಅನ್ನ ಮಾಡಿಕೊಂಡಿದ್ದೆ. ಮತ್ತು ನಾಳೆಗೆ ದೋಸೆ ಮಾಡಿದರು ಅಂತ ದೋಸೆ ದೋಸೆಗೆ ಅಕ್ಕಿ ನೆನೆ ಇಟ್ಟಿದ್ದೆ. ಅಕ್ಕಿ ಒಳಗೆ ಅಕ್ಕಿ ನೆನೆ ಇಟ್ಟಿದ್ದೆ. ಇವಾಗ ಬನ್ನಿ, ರಾತ್ರಿ ಅಡುಗೆಗೆ ಎಲ್ಲ ರೆಡಿ ಮಾಡಿಕೊಂಡಿದ್ದೆ. ಇಲ್ಲಿ ಕ್ಯಾಬೇಜ್ನ ಹುರ್ಕೊಂಡು ಮತ್ತು ಅದಕ್ಕೆ ಟೊಮೊಟೊ ಈರುಳ್ಳಿನ ಕೊಯ್ಕೊಂಡು ಕೊಯ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಚ ಕ್ಯಾಬೇಜ್ ಜೊತೆಗೆ ಚಪಾತಿನ ನಾದ್ಕೊ ಚಪಾತಿ ಹಿಟ್ಟನ್ನ ನಾದ್ಕೊಳ್ತಾ ಇದ್ದೀನಿ. ಇಲ್ಲಿ ಕ್ಯಾಬೇಜ್ ಪಲ್ಯನ ಮಾಡ್ಕೊಳ್ಳೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಹಾಗೆ ಚಪಾತಿ ಹಿಟ್ಟನ್ನು ರೆಡಿ ಮಾಡಿಕೊಂಡೆ ಆಯಿತು. ಈಗ ಬನ್ನಿ ಕ್ಯಾಬೇಜ್ ಪಲ್ಯ ಮಾಡೋಣ. ಚಪಾ ಚಪಾತಿನೂ ಮಾಡ್ಕೊಂಡಾಯಿತು. ಹಾಗೆ ಪಲ್ಯನೂ ಪಲ್ಯನೂ ರೆಡಿ ಮಾಡ್ಕೊಂಬಿಟ್ಟೆ. ಜೊತೆ ಜೊತೆಗೇ ಎರಡೂ ರೆಡಿ ಮಾಡ್ಕೊಂಬಿಡ್ತೀನಿ ನಾನು. ಯಾವಾಗ ನನ್ನ ಮಗ ಕೈ ಬಿಟ್ಟರೆ ನಾನು ಆವಾಗಲೇ ಎಲ್ಲ ಅಡುಗೆನೂ ಮಾಡ್ಕೊಂಬಿಡ್ತೀನಿ. ಈಗ ಅವ್ನ ಕೈ ಬ ಕೈ ಬಿಟ್ಟಾಗಲೇ ಅಡುಗೆ ಮಾಡೋಕ್ಕೆ ನನಗೆ ಆಗೋದು. ಆಮೇಲೆ ಇಲ್ಲಿ ಸ್ವಲ್ಪ ಅನ್ನ ಮಾಡ್ಕೊಂಡಿದ್ದೆ. ಇದೆಲ್ಲ ರಾತ್ರಿ ಅಡುಗೆಗೆ ಅನ್ನ, ಚಪಾತಿ ಮತ್ತು ಕ್ಯಾಬೇಜ್ ಪಲ್ಯ ಮಾಡ್ಕೊಂಡಿದ್ದೆ ನಾನು. ಇಲ್ಲಿ ನೋಡಿ, ನನ್ನ ಮಗನಿಗೆ ಚಪಾತಿ ಮತ್ತು ಕ್ಯಾಬೇಜ್ ಪಲ್ಯನ ಊಟ ಮಾಡಿಸ್ಲಿಕ್ಕೆ ತೊಗೊಂಬಂದಿದ್ದೀನಿ. ಅವ್ನು ಸೈಕಲ್ ಮೇಲೆ ಎಷ್ಟೆಲ್ಲ ತರಲೆ ಇದು ಮಾಡ್ಕೋತಾ ತಿಂತಾನೆ ನೋಡಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಾಡಿಸ್ತಾನೆ. ಊಟ ಮಾಡ್ಲಿಕ್ಕಂತೂ ದೊಡ್ಡ ರಾಮಾಯಣನೇ ಮಾಡಿಬಿಡ್ತಾನೆ ಅವನು. ಸೈಕಲ್ ಸೈಕಲ್ ಹೊಡ್ಕೊತ ಸೈಕಲ್ ಮೇಲೆ ಕೂತ್ಕೊಂಡೇ ಊಟ ಮಾಡಬೇಕು ನಾನು ಅಂತಂದು ಸೈಕಲ್ ಮೇಲೆ ಕೂತ್ಕೊಂಡು ಊ ಮನೆ ತುಂಬ ಅಡ್ಡಾಡ್ಕೋತ ಊಟ ಮಾಡ್ತಾ ಇದ್ದಾನೆ.
ನೀ ಎಲ್ಲೂ ಬರಲ್ಲ ನೋಡು.
ಸರಿ, ಅವನು ಹೇಗಾದರೂ ಮಾಡಲಿ, ಒಟ್ಟು ಊಟ ಮಾಡಿದರೆ ಸಾಕು ಅಂತ ಊಟ ಮಾಡಿಸ್ತಾ ಇದ್ದೀನಿ ನಾನು ಅವನಿಗೆ.
ಐತಿ.
ಮಕ್ಕಳು ಮಕ್ಕಳಿದ್ದೋದು ಅದೇ ಅಲ್ವಾ, ಅವರು ಹೇಗಾದರೂ ಊಟ ಮಾಡಲಿ, ಸೊ ಹೊಟ್ಟೆ ತುಂಬ ಊಟ ಮಾಡಿದರೆ ಸಾಕು ಅನ್ನೋದೇ ತಾಯಂದ್ರಿಗೆ ಖುಷಿ.
ನೀ ಬಂದ್ರೆ ಇವ್ರು ಊಟ ಮಾಡಿಸ್ಲಾ?
ಅಲ್ವಾ? ಹಾಗೆ ನನ್ನ ಈ ಡೈಲಿ ಲಾಗ್ ಎಲ್ಲರಿಗೂ ಹೇಗೆ ಅನ್ನಿಸ್ತು? ತುಂಬ ಇಷ್ಟ ಆದರೆ, ಒಂದು ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮತ್ತು ನೆನ್ನೆ ನಿನ್ನೆ ನಾನು ನನ್ನ ಇನ್ ನನ್ನ ಬಗ್ಗೆ ಇಂಟ್ರಡಕ್ಷನ್ ಲಾ ಲಾಗ್ ಹಾಕಿದ್ದೆ, ಅದನ್ನು ಯಾರೂ ನೋಡಿಲ್ಲ, ಹೋಗಿ ಎಲ್ಲರೂ ನೋಡಿ. ಹಾಗೆ ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ತುಂಬ ಮುಖ್ಯ. ನೀವು ಎಷ್ಟು ಲೈಕ್ ಕೊಡ್ತೀರಾ, ವ್ಯೂಸ್ ಕೊಡ್ತೀರಾ, ನನಗೆ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ ವೀಡಿಯೋಸ್ನ ಮಾಡಬೇಕು ಅಂತಂದು ತುಂಬ ಅನಿಸುತ್ತೆ. ಹಾಗೆ ನಿಮ್ಮ ಲೈಕ್, ಕಮೆಂಟ್, ಶೇರ್ ನನಗೆ ತುಂಬ ಮುಖ್ಯ. ಪ್ರ.